ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ಅಧ್ಯಯನದ ಈ ಒಂದು ಸರಣಿಯಲ್ಲಿ ನಾವು ಉಪದೇಶಾತ್ಮಕವಾದಂತಹ ಮಹಾವಾಕ್ಯದ ಅರ್ಥವನ್ನು ಸವಿಸ್ತಾರವಾಗಿ ನೋಡಿದ್ದೇವೆ. ಹೇಗೆ ತತ್ವಮಸಿ ಮಹಾವಾಕ್ಯವು ಅಖಂಡಾರ್ಥವನ್ನು ಬೋಧಿಸುತ್ತದೆ ಎಂಬುದನ್ನು ಸದಾನಂದರು ತಿಳಿಸಿಕೊಟ್ಟಿದ್ದಾರೆ. ಸೋಯಂ ದೇವದತ್ತಃ ಎಂಬಂತಹ ಮಹಾವಾಕ್ಯದಂತೆ ತತ್ವಮಸಿ ಮಹಾವಾಕ್ಯದಲ್ಲಿ ಭಾಗತ್ಯಾಗ ಲಕ್ಷಣವನ್ನು ಗ್ರಂಥಕಾರರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈಗ ಉಪದೇಶಾತ್ಮಕವಾದ ಮಹಾವಾಕ್ಯವನ್ನು ಪಡೆದಂತಹ, ಉಪದೇಶವನ್ನು ಸ್ವೀಕರಿಸಿದಂತಹ ಶಿಷ್ಯನು ಯಾವ ರೀತಿಯಲ್ಲಿ ಅನುಭವವನ್ನು ಹೊಂದುತ್ತಾನೆ ಎಂಬುದನ್ನು ವೇದಾಂತಗಳು ಹೇಗೆ ತಿಳಿಸಿಕೊಟ್ಟಿದ್ದಾವೆ ಎಂದರೆ ಮಹಾವಾಕ್ಯದ ಮುಖಾಂತರವಾಗಿಯೇ ತಿಳಿಸಿಕೊಟ್ಟಿದ್ದಾವೆ. ಮಹಾವಾಕ್ಯ ಎಂದರೇನು, ಆ ಮಹಾವಾಕ್ಯಗಳ ವಿಶೇಷತೆ ಏನು, ಇದನ್ನೆಲ್ಲ ಈ ಹಿಂದೆ ನೋಡಿದ್ದೇವೆ ನಾವು. ಅದರಲ್ಲಿ ಒಂದು ಮಹಾವಾಕ್ಯ ಉಪದೇಶಾತ್ಮಕವಾದದ್ದು, ಮತ್ತೊಂದು ಮಹಾವಾಕ್ಯ ಅನುಭವಾತ್ಮಕವಾದದ್ದು ಎಂಬುದನ್ನು ನೋಡಿದ್ದೇವೆ. ಉಪದೇಶಾತ್ಮಕವಾದಂತಹ ಮಹಾವಾಕ್ಯವನ್ನು ನೋಡಿ ಈಗ ಅನುಭವಾತ್ಮಕವಾದಂತಹ ಮಹಾವಾಕ್ಯದ ಅರ್ಥವನ್ನು ನೋಡಬೇಕಾಗಿದೆ. ಅದು ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯ. ಇದು ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಬರುವಂತಹ ಮಹಾವಾಕ್ಯ, ಯಜುರ್ವೇದವನ್ನು ಪ್ರತಿನಿಧಿಸುವಂತಹ ಮಹಾವಾಕ್ಯ. ಈ ಮಹಾವಾಕ್ಯದ ಅರ್ಥವನ್ನು ಈಗ ಗ್ರಂಥಕಾರರು ತಿಳಿಸಿಕೊಡ್ತಾರೆ. ಗ್ರಂಥ ಪಂಕ್ತಿ ಹೀಗಿದೆ: ಅಥ ಅಧುನಾ ಅಹಂ ಬ್ರಹ್ಮಾಸ್ಮಿ ಇತಿ ಅನುಭವ ವಾಕ್ಯಾರ್ಥ ವರ್ಣ್ಯತೆ. ಅಥ ಅಥ ಎಂಬಂತಹ ಶಬ್ದಕ್ಕೆ ಹಲವಾರು ಅರ್ಥಗಳನ್ನು ಸಂಸ್ಕೃತದಲ್ಲಿ ಹೇಳಿದ್ದಾರೆ. ಪ್ರಕೃತದಲ್ಲಿ ಯಾವ ಅರ್ಥವನ್ನು ತೆಗೆದುಕೊಳ್ಬೇಕು ಅಂದರೆ ಆನಂತರದಲ್ಲಿ ಎಂಬ ಅರ್ಥವನ್ನು ತೆಗೆದುಕೊಳ್ಬೇಕು.
ಆನಂತರದಲ್ಲಿ ಅಂದರೆ ಏನು? ಉಪದೇಶಾತ್ಮಕವಾದಂತಹ ಮಹಾವಾಕ್ಯದ ವರ್ಣನೆಯನ್ನು ಮಾಡಿದ ಆನಂತರದಲ್ಲಿ ಅನುಭವಾತ್ಮಕವಾದಂತಹ ಮಹಾವಾಕ್ಯದ ವರ್ಣನೆಯನ್ನು ಅಧುನಾ ಈಗ ಮಾಡುತ್ತೇವೆ. ಅದನ್ನು ಪ್ರತಿಜ್ಞೆ ಮಾಡ್ತಾ ಇದ್ದಾರೆ. ಮುಂದಿನ ಗ್ರಂಥದಲ್ಲಿ ನಾನು ಏನನ್ನು ತಿಳಿಸ್ಕೊಡ್ಲಿಕ್ಕೆ ಹೊರಟಿದ್ದೇನೆ ಅಂತ ಸದಾನಂದರು ಹೇಳ್ತಾ ಇದ್ದಾರೆ. ಅಥ ಅಧುನಾ, ಆಮೇಲೆ ತತ್ವಮಸಿ ಮಹಾವಾಕ್ಯದ ಅರ್ಥವನ್ನು ಹೇಳಿದ ನಂತರದಲ್ಲಿ ಈಗ ಅಹಂಬ್ರಹ್ಮಾಸ್ಮಿ ಎಂಬ ಮಹಾವಾಕ್ಯದ, ಅದು ಯಾವ ರೀತಿಯ ಮಹಾವಾಕ್ಯ ಅದನ್ನು ಹೇಳ್ತಾರೆ. ಅನುಭವ ವಾಕ್ಯಾರ್ಥ ವರ್ಣ್ಯತೆ, ಅನುಭವಾತ್ಮಕವಾದಂತಹ ಮಹಾವಾಕ್ಯದ ಅರ್ಥವನ್ನು ವರ್ಣ್ಯತೆ, ವಿವರಿಸುತ್ತೇವೆ ಅಂತ ಹೇಳಿ ಆಯಿತು. ಅದು ಹೇಗೆ ಅಂತ ಗ್ರಂಥ ಪಂಕ್ತಿಯನ್ನು ನೋಡೋಣ. ಏವಂ ಆಚಾರ್ಯೇಣ ಅಧ್ಯಾರೋಪ ಅಪವಾದ ಪುರಸ್ಸರಂ ತತ್ ತ್ವಂ ಪದಾರ್ಥೌ ಶೋಧಯಿತ್ವಾ ವಾಕ್ಯೇನ ಅಖಂಡಾರ್ಥೆ ಅವಬೋಧಿತೆ ಅಧಿಕಾರಿಣಃ ಅಹಂ ನಿತ್ಯ ಶುದ್ಧ ಬುದ್ಧ ಮುಕ್ತ ಸತ್ಯಸ್ವಭಾವ ಪರಮಾನಂದ ಅನಂತ ಅದ್ವಯ ಬ್ರಹ್ಮ ಅಸ್ಮಿ ಇತಿ ಅಖಂಡ ಆಕಾರ ಕಾರಿಕ ಚಿತ್ತವೃತ್ತಿ ಉದೇತಿ. ಇದು ಅನುಭವಾತ್ಮಕವಾದ ವಾಕ್ಯ. ಅನುಭವವನ್ನು ಎಷ್ಟಾದರೂ ಬಾಯಲ್ಲಿ ಹೇಳಲಿಕ್ಕಾಗೋದಿಲ್ಲ. ವೇದಾಂತದ ಅನುಭವ ಹೇಗೆ ಅದನ್ನು ಹೇಳಿ ಅಂದರೆ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ, ಪ್ರಸಿದ್ಧವಾದ ಉದಾಹರಣೆ. ಸಕ್ಕರೆ ಯಾವ ರೀತಿಯಲ್ಲಿ ಸಿಹಿ ಇದೆ ಅಂತ ಕೇಳಿದರೆ, ಸಕ್ಕರೆ ಹೇಗಿದೆ ಅಂತ ಕೇಳಿದರೆ ಸಿಹಿ ಇದೆ ಅಂತ ಹೇಳ್ಬೋದು. ಯಾವ ರೀತಿಯಲ್ಲಿ ಸಿಹಿ ಇದೆ ಅಂತ ಹೇಳಿದರೆ ಹೇಳಲಿಕ್ಕಾಗತ್ತಾ? ಖಂಡಿತವಾಗಿ ಆಗೋದಿಲ್ಲ. ಎಷ್ಟೇ ವಿಧವಾಗಿ ಅದನ್ನು ವರ್ಣನೆ ಮಾಡಿದರೂ ಕೂಡ ಅದನ್ನು ಹೇಳಲಿಕ್ಕಾಗೋದಿಲ್ಲ. ಸ್ವಲ್ಪ ಅರ್ಥವಾಗುವಂತೆ ಹೇಳಬಹುದು. ಸಿಹಿ ಅಂದರೆ ಹೀಗಿರುತ್ತೆ, ನೀನು ಅದನ್ನು ತಿಂದಿದ್ದೀಯಾ, ಬೆಲ್ಲವನ್ನು ತಿಂದಿದ್ದೀಯಾ, ಬೆಲ್ಲದ ರೀತಿಯಲ್ಲೇ ಮತ್ತು ಬೇರೆ ಥರ ಇರುತ್ತೆ ಇದು. ಕಲ್ಲು ಸಕ್ಕರೆಯನ್ನು ತಿಂದಿದ್ದೀಯಾ, ಕಲ್ಲು ಸಕ್ಕರೆ ಹೇಗೆ ಸಿಹಿ ಇರುತ್ತೋ ಅದೇ ರೀತಿಯಲ್ಲಿ ಸಕ್ಕರೆ ಸಿಹಿ ಇರುತ್ತೆ. ಅಥವಾ ಲಾಡನ್ನೋ ಕೇಸರಿ ಬಾತನ್ನೋ ಇನ್ನೇನನ್ನೋ ತಿಂದಿದ್ದೀಯಲ್ವ ನೀನು, ಅದು ಯಾವ ರೀತಿಯಲ್ಲಿ ಸಿಹಿ ಇರುತ್ತೋ ಆ ರೀತಿಯಲ್ಲಿ ಸಕ್ಕರೆ ಸಿಹಿ ಇರುತ್ತೆ ಅಂತ ಹೇಳಬಹುದು. ಎಷ್ಟೇ ಹೇಳಿದರೂ ಕೂಡ ಸಕ್ಕರೆಯ ಸಿಹಿ ಹೇಗಿದೆ ಅಂತ ಇವನಿಗೆ ಸರಿಯಾಗಿ ಗೊತ್ತಾಗಬೇಕು, ಅವನ ಅನುಭವಕ್ಕೆ ಬರಬೇಕು ಅಂದರೆ ಅವನು ಸಕ್ಕರೆಯನ್ನು ಬಾಯಲ್ಲಿ ಹಾಕ್ಕೊಳ್ಬೇಕು. ಆಗ ಅದು ಅವನ ಅನುಭವಕ್ಕೆ ಬರುತ್ತೆ. ಅವನು ಅನುಭವ ಹೇಗಿದೆ ಅಂತ ಮತ್ತೊಬ್ಬರಿಗೆ ಹೇಳೋದಕ್ಕೆ ಅವನಿಗೆ ಆಗೋದಿಲ್ಲ.
ಆದರೂ ಕೂಡ ಸಿಹಿ ಅಂದರೆ ಹೀಗಿರುತ್ತೆ ಅಂತ ಹೇಳಬಹುದು. ಹಾಗೆ ಎಲ್ಲ ಅನುಭವಗಳೂ ಕೂಡ ಸ್ವಯಂ ವೇದ್ಯವಾಗುವಂಥದ್ದೇ ಹೊರತು ಬೇರೆಯವರಿಗೆ ಹೇಳಲಿಕ್ಕಾಗೋದಿಲ್ಲ. ಹಾಗಾದರೆ ಇಲ್ಲಿ ಪ್ರಶ್ನೆ ಬರುತ್ತೆ ನಮಗೆ, ಅಹಂಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯದ ಅರ್ಥ ಅನುಭವಾತ್ಮಕವಾದಂತಹ ಮಹಾವಾಕ್ಯ ಅಂತ ಹೇಳಿದ್ದೀರಾ, ಆ ಅನುಭವವನ್ನು ಹೇಳಲಿಕ್ಕೆ ಬರೋದಿಲ್ಲ ಅಂತ ಈಗ ಹೇಳ್ತಾ ಇದ್ದೀರಾ, ಮತ್ತೆ ಏಕೆ ಇದರ ವ್ಯಾಖ್ಯಾನ ಮಾಡ್ತೀರಾ, ಇದನ್ನು ಏಕೆ ಗ್ರಂಥಕಾರರು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಸಹಜವಾಗಿ ಬರುತ್ತೆ. ಈ ಹಿಂದೆ ಹೇಳಿದಂತೆ ಸಕ್ಕರೆಯ ಸಿಹಿ ಹೇಗಿದೆ ಅಂತ ಕೇಳಿದರೆ ಅದಕ್ಕೆ ಉಪಮೇಯವನ್ನು ಕೊಟ್ಟು, ಬೆಲ್ಲದ ಉಪಮೇಯವೋ ಲಾಡಿನ ಉಪಮೇಯವೋ ಅಥವಾ ಇನ್ನಾವುದೋ ಸಿಹಿ ತಿಂಡಿಗಳ ಉಪಮೇಯವನ್ನು ಕೊಟ್ಟು ಆ ಸಿಹಿ ಹೀಗಿದೆ ಅಂತ ಹೇಳಬಹುದು. ಇಷ್ಟು ಹೇಳಲಿಕ್ಕೆ ಸಾಧ್ಯ. ಅಷ್ಟನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅನುಭವವನ್ನು ಸಂಪೂರ್ಣವಾಗಿ ಹೇಳಲಿಕ್ಕಾಗೋದಿಲ್ಲ. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಬೇಕು. ಇದನ್ನು ಇಟ್ಟುಕೊಂಡು ಮುಂದಿನ ಗ್ರಂಥ ಭಾಗವನ್ನು ಓದಬೇಕು. ಏವಂ ಹೀಗೆ ಆಚಾರ್ಯೇಣ, ಆಚಾರ್ಯೇಣ ಅಂದರೆ ಗುರುಗಳಿಂದ, ಏವಂ ಅಂದರೆ ಈ ಹಿಂದೆ ಹೇಳಿದಂತೆ ಅಂತ. ಹಿಂದೆ ಏನು ಹೇಳಿದ್ರು? ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯಿಂದ ಆತ್ಮನ ಸ್ವರೂಪವನ್ನು ತಿಳಿಸಿ ಜೀವಾತ್ಮನಿಗೂ ಪರಮಾತ್ಮನಿಗೂ ಹೇಗೆ ಐಕ್ಯ ಎಂಬುದನ್ನು ತತ್ವಮಸಿ ಮಹಾವಾಕ್ಯದ ವ್ಯಾಖ್ಯಾನವನ್ನು ಮಾಡ್ತಾ ತಿಳಿಸಿಕೊಟ್ಟಿದ್ದರು. ಅದನ್ನೇ ಹೇಳ್ತಾರೆ ಅಧ್ಯಾರೋಪ ಅಪವಾದ ಪುರಸ್ಸರಂ. ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯನ್ನು ತೋರಿಸುತ್ತಾ ತತ್ತ್ವಂ ಪದೌ ಪದಾರ್ಥೌ ಶೋಧಯಿತ್ವ. ಅಧ್ಯಾರೋಪ ಅಪವಾದವನ್ನು ಹೇಳಿದ್ದೇಕಾಗಿ? ತತ್ವಮಸಿ ಎಂಬಂತಹ ಮಹಾವಾಕ್ಯವನ್ನು ಬೋಧಿಸಲಿಕ್ಕಾಗಿ. ತತ್ವಮಸಿ ಮಹಾವಾಕ್ಯ ಏನು ಮಾಡ್ತಾ ಇದೆ? ತತ್ವಂ ಪದಾರ್ಥೌ ಶೋಧಯಿತ್ವ, ಅವುಗಳ ಶೋಧನೆಯನ್ನು ಮಾಡ್ತಾ ಇದೆ. ಶೋಧನೆಯನ್ನು ಅಂದ್ರೇನು? ಸರಿಯಾದಂತಹ ಯೋಚನೆಯನ್ನು ಮಾಡುವಂಥದ್ದು, ವಿಭಾಗವನ್ನು ಮಾಡುವಂಥದ್ದು, ಆತ್ಮ ಅನಾತ್ಮಗಳ ವಿಭಾಗವನ್ನು ಮಾಡುವಂಥದ್ದು, ಜೀವಾತ್ಮ ಪರಮಾತ್ಮರು ಒಂದು ಎಂಬಂತಹ ಯಾವ ಅಖಂಡಾರ್ಥ ಇದೆಯೋ ಅದನ್ನು ತಿಳಿದುಕೊಳ್ಳುವಂಥದ್ದಕ್ಕೆ ಶೋಧನೆ ಅಂತ ಹೇಳ್ತಾರೆ. ಶೋಧನೆ ಎಂಬಂತಹ ಶಬ್ದಕ್ಕೆ ಎರಡು ಅರ್ಥ ಇದೆ. ಹುಡುಕುವುದು ಮತ್ತು ತೊಳೆಯುವುದು, ಶೋಧನೆ ಮಾಡೋದು. ಇದು ಎರಡೂ ಕೂಡ ಇಲ್ಲಿ ಆಗತ್ತೆ. ನಾನು ಯಾರು, ಜೀವಾತ್ಮನು ಯಾರು ಎಂಬುದನ್ನು ಶೋಧನೆ ಮಾಡೋದು, ತಾನೇ ಪರಮಾತ್ಮ ವಸ್ತು ಎಂಬಂತಹ ಅನುಭವವನ್ನು ಈಗ ತಂದುಕೊಳ್ಬೇಕು. ಅದಕ್ಕೆ ಏನನ್ನು ತೊಳಿಬೇಕು ಅಂದರೆ ಅಜ್ಞಾನವನ್ನು ತೊಳಿಬೇಕು. ಶೋಧನೆ ಅಂದರೆ ಹೀಗೆ.
ಶೋಧಯಿತ್ವಾ ವಾಕ್ಯೇನ ಅಖಂಡಾರ್ಥೇ ಅವಬೋಧಿತೆ. ಶೋಧನೆಯನ್ನು ಮಾಡಿದಾಗ, ಹುಡುಕಿದಾಗ, ತನ್ನ ಸ್ವರೂಪವನ್ನು ಹುಡುಕಿದಾಗ, ತನ್ನ ಅಜ್ಞಾನವನ್ನು ತೊಳೆದುಕೊಂಡಾಗ, ಕಳೆದುಕೊಂಡಾಗ ಏನಾಗತ್ತೆ? ಅವಬೋಧನೆ ಉಂಟಾಗತ್ತೆ. ಅವಬೋಧನೆ ಅಂದರೆ ಜ್ಞಾನ ಉಂಟಾಗತ್ತೆ. ಹೇಗೆ ಹಗ್ಗದ ಅಜ್ಞಾನ ಹೊರಟು ಹೋಯಿತೋ, ಹಗ್ಗದ ಅಜ್ಞಾನ ಹೊರಟು ಹೋಗೋದು ಅಂದ್ರೇನು? ಹಗ್ಗದ ಜ್ಞಾನ ಉಂಟಾಗೋದು ಅಂತ. ಹಗ್ಗದ ಅಜ್ಞಾನ ಹೊರಟು ಹೋದಾಗ, ಹಗ್ಗದ ಜ್ಞಾನವಾದಾಗ ಅವಬೋಧಿತೆ ಅಂತೆ. ಉದಾಹರಣೆ ಇಲ್ಲಿ ತನ್ನ ಸ್ವರೂಪವನ್ನು ತಿಳ್ಕೊಂಡಾಗ ಅಂತ. ಯಾರು ತಿಳ್ಕೊಳ್ಳೋರು? ಯಾರು ಶಿಷ್ಯನಾಗಿ ಹಿಂದೆ ಅಧಿಕಾರಿಯ ಲಕ್ಷಣವನ್ನು ಏನು ಹೇಳಿತ್ತೋ, ಏನು ಅಯಂ ಅಧಿಕಾರಿ ವಿಧಿವದದಿತ ವೇದ ವೇದಾಂಗತ್ವೇನ ಆಪಾತತಃ ಇತ್ಯಾದಿ ಗ್ರಂಥಭಾಗವನ್ನು ನಾವು ಅನುಬಂಧ ಚತುಷ್ಟಯಗಳ ವಿವರಣೆಯ ಸಂದರ್ಭದಲ್ಲಿ ವಿವರಿಸಿದ್ದು ಗ್ರಂಥಕಾರರು ಅದನ್ನು ನಾವು ತಿಳ್ಕೊಂಡಿದ್ದೇವೆ. ಅಂತಹ ಅಧಿಕಾರಿಗೆ, ಎಲ್ಲರಿಗೂ ಆಗತ್ತೆ ಅಂತಲ್ಲ, ಹಿಂದೆ ಯಾವ ಅಧಿಕಾರಿಯ ಲಕ್ಷಣವನ್ನು ಹೇಳಿದ್ದರೋ ಅಂತಹ ಅಧಿಕಾರಿಗೆ ಏನಾಗತ್ತೆ? ಗುರುಗಳು ತತ್ವಮಸಿ ಎಂಬಂತಹ ಮಹಾವಾಕ್ಯವನ್ನು ಉಪದೇಶಿಸಿದಾಗ ಅವನಿಗೆ ಅಧಿಕಾರಿಣಃ ಅಹಂ, ನಾನು ನಿತ್ಯ ಶುದ್ಧ ಬುದ್ಧ ಮುಕ್ತ ಸತ್ಯ ಸ್ವಭಾವ ಪರಮಾನಂದ ಅನಂತ ಅದ್ವಯ ಪರಬ್ರಹ್ಮ ಅಸ್ಮಿ. ಎಷ್ಟು ದೀರ್ಘವಾದ ವಾಕ್ಯ. ಈ ಎಲ್ಲ ವಾಕ್ಯಗಳ ತಾತ್ಪರ್ಯ ಏನು ಅಂದರೆ, ನಾನು ಪರಮಾತ್ಮ ಸ್ವರೂಪನಾಗಿದ್ದೇನೆ ಎಂಬ ಅನುಭವವನ್ನು ಹೇಳುವಂಥದ್ದಾಗಿದೆ. ಇಲ್ಲಿ ಒಂದು ವಾಕ್ಯವನ್ನು ನೆನಪಿಟ್ಕೊಳ್ಬೇಕು. ಸ್ವಾಮಿ, ನಾವು ಕೂಡ ಈ ವೇದಾಂತ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ತತ್ವಮಸಿ ಅಂತ ನೀವೀಗ ಗ್ರಂಥ ಪಂಕ್ತಿಯನ್ನು ಉಪದೇಶ ಮಾಡಬೇಕಿದ್ದರೆ ತತ್ವಮಸಿ ಅಂತ ಹಲವಾರು ಬಾರಿ ಹೇಳಿದ್ದೀರಾ. ಈ ವಾಕ್ಯವನ್ನು ನಾನು ಕೇಳಿದ್ದೇನೆ, ಅದರ ಅರ್ಥವನ್ನು ನಾನು ಮಾಡಿಕೊಂಡಿದ್ದೇನೆ. ಆದರೆ ನನಗೆ ಏಕೆ ಅಹಂಬ್ರಹ್ಮಾಸ್ಮಿ ಎಂಬ ಅನುಭವವಾಗ್ತಾ ಇಲ್ಲ ಅಂತ ಪ್ರಶ್ನೆ ಬರಬಹುದು ನಮಗೆ. ಇದೆಲ್ಲ ಸುಳ್ಳಾಯ್ತಲ್ವಾ, ಹಾಗಿದ್ದರೆ ಇಷ್ಟು ಅಧ್ಯಯನ ಮಾಡಿದ್ದು ವ್ಯರ್ಥವಾಯ್ತಲ್ವಾ ಅಂತ ಅನಿಸ್ಬಹುದು. ಅದಕ್ಕೆ ಇಲ್ಲಿರುವಂತಹ ವಿಶೇಷಣ ಏನು ಅಂದರೆ ಅಧಿಕಾರಿಣಃ ಅಧಿಕಾರಿಣಮಾಶಾಸ್ತೆ ಫಲಸಿದ್ಧಿರು ವಿಶೇಷತಃ ಅಂತ ಶಂಕರರು ತಮ್ಮ ವಿವೇಕ ಚೂಡಾಮಣಿಯಲ್ಲಿ ಹೇಳಿದ್ದಾರೆ. ಅಧಿಕಾರಿಯ ಲಕ್ಷಣವನ್ನು ಹೇಳಬೇಕು. ಏಕಾಗಿ? ಅಧಿಕಾರಿ ಹೀಗಿದ್ದರೆ ಮಾತ್ರ ಇಲ್ಲಿ ಹೇಳಿದಂತಹ ಅನುಭವ ಅವನಿಗಾಗತ್ತೆ. ಇಲ್ಲದೇ ಇದ್ದರೆ ಏನಾಗತ್ತೆ?
ಅಹಂಬ್ರಹ್ಮಾಸ್ಮಿ ಎಂಬಂಥದ್ದು ಇವನಿಗೆ ಅನುಭವಕ್ಕೆ ಬರೋದಿಲ್ಲ, ಕೇವಲ ಆಪಾತತವಾದಂತಹ ಜ್ಞಾನವಾಗತ್ತೆ. ಆದ್ದರಿಂದಲೇ ನಮಗೆ ಆಪಾತದ ಜ್ಞಾನವಾಗತ್ತೆ. ಅದು ವ್ಯರ್ಥವಲ್ಲ, ಸಂಪೂರ್ಣವಾದಂತಹ ವ್ಯರ್ಥ ಅಂತ ಹೇಳಲಿಕ್ಕಾಗೋದಿಲ್ಲ. ಎಲ್ಲಿ ಫಲವನ್ನು ಕೊಡುತ್ತೆ? ಯಾವಾಗ ನಿನ್ನ ಚಿತ್ತ ಶುದ್ಧವಾಗಿ ನೀನು ಇಲ್ಲಿ ಹೇಳಿರುವಂತಹ ಅಧಿಕಾರಿಯ ಗುಣಲಕ್ಷಣಗಳನ್ನು ನಿನ್ನ ಜೀವನದಲ್ಲಿ ನೀನು ಅಳವಡಿಸಿಕೊಳ್ಳುತ್ತೀಯೋ ಆಗ ಇಲ್ಲಿ ಹೇಳಿದಂತಹ ಅಹಂಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯದ ಅರ್ಥ, ಮಹಾವಾಕ್ಯದ ಅನುಭವ ನಿನಗೂ ಆಗತ್ತೆ. ಆ ನಿಟ್ಟಿನಲ್ಲಿ ಪ್ರಯೋಜನ ಇದೆ, ಏನೂ ಪ್ರಯೋಜನ ಇಲ್ಲ ಅಂತಲ್ಲ. ಇದನ್ನು ಓದದೇ ಇದ್ದರೆ, ಈ ಗ್ರಂಥವನ್ನೇ ಓದದೇ ಇದ್ದರೆ ಏನೂ ಅರ್ಥ ಆಗೋದಿಲ್ಲ. ಆದ್ದರಿಂದ ಇಷ್ಟು ಓದಿದ್ದು ವ್ಯರ್ಥ ಅಂತ ತಿಳ್ಕೊಳ್ಬಾರ್ದು. ಇದರಿಂದ ಏನು ತಿಳ್ಕೊಳ್ಬೇಕು? ಅಧಿಕಾರಿಯ ಲಕ್ಷಣವನ್ನು ನಾನು ನನ್ನಲ್ಲಿ ಅಳವಡಿಸಿಕೊಂಡರೆ ನಾನೂ ಕೂಡ ಇಲ್ಲಿ ಹೇಳಿದಂತಹ ಬ್ರಹ್ಮಾನಂದವನ್ನು ಹೊಂದಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಅಧ್ಯಯನ ಮಾಡಬೇಕು. ವ್ಯರ್ಥ ಅಂತ ಯಾರೂ ತಿಳ್ಕೊಳ್ಬಾರ್ದು. ಹಾಗಾದರೆ ಆ ಅನುಭವ ಹೇಗಿರುತ್ತೆ ಅದನ್ನು ಹೇಳ್ತಾರೆ. ಅವುಗಳಿಗೆ ಹಲವಾರು ವಿಶೇಷಣಗಳನ್ನು ಹೇಳಿದ್ದಾರೆ. ಆ ಅನುಭವವನ್ನು ಹೇಳಬೇಕಿದ್ದರೆ ಆ ವಿಶೇಷಣಗಳು ಏಕೆ ಅಂದರೆ ಅದನ್ನು ವಿವರಣೆ ಮಾಡಿ ಹೇಳ್ತೇನೆ, ಗ್ರಂಥದಲ್ಲಿ ಇಲ್ಲ, ಸ್ವಲ್ಪ ಸ್ವಲ್ಪ ವಿವರಣೆ ಮಾಡೋಣ. ನಿತ್ಯ ಅಹಂ ಅಂದರೆ ನಾನು ಅಧಿಕಾರಿ, ಏನು ತಿಳ್ಕೊಳ್ತಾನೆ ಅಂದರೆ ನಾನು ನಿತ್ಯನಾದವನು. ನಿತ್ಯನಾದವನು ಅಂದರೆ ಏನರ್ಥ? ಅನಿತ್ಯನಾದಂಥವನು ಅಲ್ಲ. ಸತ್ಯವಾದಂತಹ ಪರಮಾತ್ಮ ಯಾವ ರೀತಿಯಲ್ಲಿ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಎಂಬಂತಹ ತ್ರಿಕಾಲ ಅಬಾಧ್ಯತ್ವವಾದಂತಹ ಮೂರೂ ಕಾಲದಲ್ಲಿ ಇರುವಂತಹ ಪರಮಾತ್ಮನ ಸತ್ಯತ್ವ ಇದೆಯೋ ಅಂತಹ ಸತ್ಯತ್ವವಾದಂತಹ ಆತ್ಮವಸ್ತು ನಾನಾಗಿದ್ದೇನೆ ಅಂತ ಅವನು ತಿಳ್ಕೊಳ್ತಾನೆ. ಶುದ್ಧ, ಶುದ್ಧ ಅಂದರೆ ಏನು? ಅಶುದ್ಧ ಅಂದರೆ ಉಪಾಧಿಯಿಂದ ಕೂಡಿರುವಂಥದ್ದು ಅಂತ, ಅಜ್ಞಾನವೆಂಬಂತಹ ಉಪಾಧಿ. ಆ ಅಜ್ಞಾನವೆಂಬ ಉಪಾಧಿ ಇದ್ದದ್ದರಿಂದಲೇ ಇವನು ಜೀವನಾಗಿದ್ದ. ಆ ಅಜ್ಞಾನವೆಂಬ ಉಪಾಧಿ ಹೊರಟು ಹೋದ್ದರಿಂದ, ಉಪಾಧಿ ಇಲ್ಲದೇ ಇರುವುದರಿಂದ ಅಶುದ್ಧವಾದದ್ದು ಇವನಲ್ಲಿ ಇಲ್ಲ, ಅಜ್ಞಾನ ಇಲ್ಲ. ಆದ್ದರಿಂದ ಇವನು ಶುದ್ಧನಾಗಿದ್ದಾನೆ. ಇಲ್ಲಿಯವರೆಗೆ ಅಶುದ್ಧ ಎಂಬಂತಹ ಅನುಭವದಲ್ಲಿರುವವನು ಈಗ ಶುದ್ಧ ಎಂಬಂತಹ ಅನುಭವವನ್ನು ಪಡ್ಕೊಳ್ತಾನೆ. ಅರ್ಥ ಆಗ್ತಾ ಇದೆ ಅಂದ್ಕೊಳ್ತೇನೆ. ಇವೆಲ್ಲವೂ ಶುದ್ಧ ಅಂತ ಹೇಳಿದ್ದೇಕೆ? ಅಶುದ್ಧಂ ನ ಬ್ರಹ್ಮ, ನಾನು ಅಶುದ್ಧನಲ್ಲ. ಇಷ್ಟು ದಿವಸ ತಿಳ್ಕೊಂಡಿದ್ದು ಅಶುದ್ಧ ಅಂತ ತಿಳ್ಕೊಂಡಿದ್ದೆ, ಈಗ ಶುದ್ಧನಾದೆ ಅಂತ ಅವನು ತಿಳ್ಕೊಳ್ತಾನೆ. ಇದಕ್ಕೆ ಮಹಾಭಾರತದ ಕರ್ಣನ ಕಥೆಯನ್ನು ಚೆನ್ನಾಗಿ ಉಪಮೇಯವಾಗಿ ಗ್ರಂಥಕಾರರು ನಮಗೆ ವೇದಾಂತದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಕರ್ಣನ ದೃಷ್ಟಾಂತ. ಕರ್ಣ ರಾಧೆಯ ಮಗ ಅಂತ ತನ್ನನ್ನು ತಾನು ತಿಳ್ಕೊಂಡಿದ್ದ. ಯಾವಾಗ ಯುದ್ಧ ಸಂದರ್ಭದಲ್ಲಿ ಕುಂತಿಯು ಬಂದು ನೀನು ರಾಧೇಯನಲ್ಲ, ನೀನು ಕೌಂತೇಯ, ನನ್ನ ಮಗ ನೀನು ಅಂತ ಕುಂತಿ ಹೇಳ್ತಾಳೋ, ಆಗ ಯಾವಾತನು ಮೊದಲು ರಾಧೇಯ ಅಂತ ತಿಳ್ಕೊಂಡಿದ್ದನೋ ಅವನು ತಾನು ರಾಧೇಯನಲ್ಲ, ತಾನು ಕೌಂತೇಯ ಅಂತ ತಿಳ್ಕೊಳ್ತಾನೆ, ತಾನು ಕುಂತಿಯ ಮಗ ಅಂತ ತಿಳ್ಕೊಳ್ತಾನೆ. ಹಾಗೆ ಇಲ್ಲಿಯವರೆಗೆ ಜೀವನಾದವನು, ಶಿಷ್ಯನಾದವನು ತಾನು ಅನಿತ್ಯನಾದವನು ಅಂತ ತಿಳ್ಕೊಂಡಿದ್ದ, ಈಗ ನಿತ್ಯ ಅಂತ ತಿಳ್ಕೊಳ್ತಾನೆ. ತಾನು ಉಪಾಧಿಯಿಂದ ಕೂಡಿರುವಂಥವನು, ಅಲ್ಪಜ್ಞನಾದವನು ಅಂತ ತಿಳ್ಕೊಂಡಿದ್ದ, ಈಗ ಆ ಉಪಾಧಿಯನ್ನು ಕಳ್ಕೊಂಡು ತಾನು ಶುದ್ಧನಾದೆ ಅಂತ ಅಂದ್ಕೊಳ್ತಾನೆ. ಬುದ್ಧ ಬುದ್ಧ ಅಂದ್ರೇನು? ಇಲ್ಲಿ ಈಗ ಹೇಳಿದಂತೆ ಬುದ್ಧ ಅಂದರೆ ತಿಳಿದಿರುವಂಥವನು, ಜ್ಞಾನಿ. ಆ ಜ್ಞಾನಿ ನಾನಾಗಿದ್ದೇನೆ, ನನ್ನಲ್ಲಿ ಅಜ್ಞಾನ ಇಲ್ಲ ಅಂತ ಅವನು ತಿಳ್ಕೊಳ್ತಾನೆ. ಬುದ್ಧ ಅಂದರೆ ಜ್ಞಾನ, ಅಜ್ಞಾನ ಇಲ್ಲದೆ ಇರುವವನೇ ಬುದ್ಧ. ಮುಕ್ತ ಮತ್ತೆ ಅದೇ ಅರ್ಥ, ಯಾವುದೇ ಬಂಧನ ಇಲ್ಲದೆ ಇರುವಂಥದ್ದಕ್ಕೆ ಮುಕ್ತ ಅಂತ ಹೇಳೋದು. ಇಲ್ಲಿಯವರೆಗೆ ಅವನಿಗೆಲ್ಲ ಬಂಧನ ಇತ್ತು, ದೇಹದ ಬಂಧನವೋ, ಮನೆ ಮಡದಿಯ ಬಂಧನವೋ, ಮನಸ್ಸಿನ ಬಂಧನವೋ, ಬುದ್ಧಿಯ ಬಂಧನವೋ, ಯಾವೆಲ್ಲ ಬಂಧನ ಇತ್ತೋ ಆ ಎಲ್ಲ ಬಂಧನಗಳು ಇವನಲ್ಲಿ ಈಗ ಇಲ್ಲ. ಆದ್ದರಿಂದ ಅವನು ಮುಕ್ತನಾಗಿದ್ದಾನೆ. ಅಸತ್ಯಂ ನ ಬ್ರಹ್ಮ ಅಂತ ಹೇಳ್ತಾರೆ. ಬ್ರಹ್ಮ ಅಸತ್ಯವಲ್ಲ, ಬ್ರಹ್ಮ ಸತ್ಯ, ಮೂರೂ ಕಾಲದಲ್ಲಿ ಇರುವಂಥದ್ದು, ನಿತ್ಯವಾದದ್ದು. ಅದನ್ನೇ ಸತ್ಯ ಎಂಬ ಶಬ್ದದಲ್ಲಿ ಹೇಳ್ತಾರೆ. ಮತ್ತೆ ಸತ್ಯ ಸ್ವಭಾವ, ಈ ಸ್ವಭಾವ ಹೇಳೋದು ಎಲ್ಲ ಕಡೆಯೂ ಅನ್ವಯ. ನಿತ್ಯ ಸ್ವಭಾವ, ಶುದ್ಧ ಸ್ವಭಾವ, ಬುದ್ಧ ಸ್ವಭಾವ, ಮುಕ್ತ ಸ್ವಭಾವ, ಸತ್ಯ ಸ್ವಭಾವವಾದಂಥವನು ನಾನು. ಹೇಗಿದ್ದೇನೆ? ಇಷ್ಟೇಯೋ? ಅಲ್ಲ. ಈ ಎಲ್ಲಕ್ಕಿಂತಲೂ ಮುಖ್ಯವಾದದ್ದು ಪರಮಾನಂದ ಅಂತ ಒಂದು ಶಬ್ದ ಇದೆ, ಮುಖ್ಯವಾದ ಶಬ್ದ. ಏಕೆಂದರೆ ನಾವೆಲ್ಲರೂ ಬಯಸುವುದು ಯಾವುದನ್ನು? ಆನಂದವನ್ನು, ಸುಖವನ್ನು. ವಿಷಯಗಳಲ್ಲಿ ನಾವು ಸುಖವನ್ನು ಬಯಸ್ತೇವೆ ಆನಂದಕ್ಕಾಗಿ. ಅದು ಒಂದು ಸುಖ, ಅದು ವಿಷಯಾನಂದ, ಲಿಮಿಟ್ ಇರುವಂತಹ ಸುಖ.
ಎಲ್ಲಿಯವರೆಗೆ ನಾವು ಸಿಹಿಯನ್ನು ತಿಂತಾ ಇರ್ತೇವೋ ಅಲ್ಲಿಯವರೆಗೆ ಆ ಸುಖ ಇರುತ್ತೆ. ಸಿಹಿ ಮುಗಿದ ಮೇಲೆ ಆ ಸುಖ ಹೋಗುತ್ತೆ. ಎಲ್ಲಿಯವರೆಗೆ ನಿದ್ದೆಯನ್ನು ಮಾಡ್ತಾ ಇರ್ತೇವೋ ಅಲ್ಲಿಯವರೆಗೆ ನಿದ್ದೆಯ ಸುಖವಿರುತ್ತೆ. ಅಂದರೆ ಒಂದು ಲಿಮಿಟ್ ಹೇಳೋದಿದೆ ವಿಷಯಾನಂದಕ್ಕೆ. ಆದರೆ ಈ ಬ್ರಹ್ಮಾನಂದಕ್ಕೆ ಈಗ ಶಿಷ್ಯನಿಗೆ ಯಾವ ಆನಂದ ಉಂಟಾಗಿದೆಯೋ ಆ ಆನಂದಕ್ಕೆ ಲಿಮಿಟ್ ಇಲ್ಲ, ಅನ್ಲಿಮಿಟ್. ಪರಮಾನಂದ ಅಂತ ಹೇಳ್ತಾರೆ. ಅದೇ ಆತ್ಮನ ಸ್ವರೂಪ, ಇವನ ಸ್ವರೂಪ. ಆ ಸ್ವರೂಪವನ್ನು ಇವನು ಹೊಂದುತ್ತಾನೆ. ಪರಮಾನಂದ. ಮನುಷ್ಯನ ಆನಂದದಿಂದ ಹಿಡಿದು ನಾಲ್ಕು ಮುಖದ ಬ್ರಹ್ಮನ ಆನಂದದವರೆಗೆ ಎಲ್ಲವೂ ಒಂದು ಪರಿಮಿತಿಯಲ್ಲಿ ಬರುವಂತಹ ಆನಂದ. ಆದರೆ ಬ್ರಹ್ಮಾನಂದ ಹೇಳೋದು ಯಾವ ಪರಿಮಿತಿಗೂ ಸಿಗದೇ ಇರುವಂತಹ ಅಪರಿಮಿತವಾದಂತಹ ಆನಂದ. ಅದನ್ನೇ ಪರಮಾನಂದ ಅಂತ ಕರೆದಿದ್ದಾರೆ. ಆನಂದಂ ಬ್ರಹ್ಮೇ ದಿವ್ಯಜಾನಾತ್ ಅಂತ ಶ್ರುತಿ ಹೇಳುತ್ತೆ. ಇನ್ನೊಂದು ವಿಶೇಷಣ ಅನಂತ. ಅನಂತ ಅಂದ್ರೇನು? ಅಂತ ಅಂದರೆ ಗೊತ್ತಿದೆ ನಮಗೆ. ನಾವೆಲ್ಲ ನಮ್ಮನ್ನು ಅಂತ ಅಂತ ಅಂದ್ಕೊಂಡಿದ್ದೆವು. ಆದರೆ ಈಗ ಅನುಭವಕ್ಕೆ ಬರೋದು ಅನಂತನಾಗಿದ್ದೇನೆ ನಾನು. ಅನಂತ ಅಂದರೆ ಇದನ್ನು ಮಂಗಳ ಶ್ಲೋಕದ ವಿವರಣೆಯ ಸಂದರ್ಭದಲ್ಲಿ ವಿಸ್ತಾರವಾಗಿ ವಿವರಣೆ ಮಾಡಿದ್ದೇನೆ, ಅದನ್ನು ನೆನಪು ಮಾಡಿಕೊಳ್ಬೇಕು. ಮೂರು ರೀತಿಯ ಪರಿಚ್ಛೇದ ಹೇಳುವಂಥದ್ದಿರುತ್ತೆ ಪ್ರತಿಯೊಂದು ವಸ್ತುವಿಗೂ. ಕಾಲತಃ, ವಸ್ತುತಃ. ಅಂದರೆ ಒಂದು ಕಾಲದಲ್ಲಿ ಒಂದು ವಸ್ತು ಇರುತ್ತೆ, ಮತ್ತೆ ಇರೋದಿಲ್ಲ. ಒಂದು ವಸ್ತುವಿನಿಂದ ಮತ್ತೊಂದು ವಸ್ತು ಬೇರೆ ಬೇರೆಯಾಗಿರುತ್ತೆ, ಅಲ್ಲೂ ಕೂಡ ವಸ್ತುತಃ ಪರಿಚ್ಛೇದ ಹೇಳೋದಿರುತ್ತೆ. ಇವೆಲ್ಲವೂ ಕೂಡ ಒಂದು ಪರಿಚ್ಛೇದವನ್ನು ಹೊಂದಿರುವಂಥ ವಸ್ತುವಿಗೆ ಆ ರೀತಿಯಲ್ಲಿರುತ್ತೆ. ಆತ್ಮನಿಗೆ ಹಾಗಲ್ಲ. ಆತ್ಮನಿಗೆ ಇಲ್ಲಿ ಮಾತ್ರ ಇದ್ದಾನೆ ಆತ್ಮ ಅಂತಿಲ್ಲ. ಆಪ್ನೋತಿ ಇತಿ ಆತ್ಮ, ಎಲ್ಲವನ್ನು ವ್ಯಾಪಿಸಿರುವಂಥವನು ಆತ್ಮ. ಇದರ ವಿವರಣೆಯನ್ನು ಇಲ್ಲಿ ಹೆಚ್ಚಾಗಿ ಮಾಡೋದಿಲ್ಲ, ಏಕೆಂದರೆ ಸಂಪೂರ್ಣವಾಗಿ ವಿವರಣೆಯನ್ನು ಮಂಗಳ ಶ್ಲೋಕದಲ್ಲೇ ಮಾಡಿ ಆಗಿದೆ. ಅದನ್ನು ನೋಡದೇ ಇರುವವರು ಮತ್ತೆ ಹೋಗಿ ಮಂಗಳ ಶ್ಲೋಕದ ವ್ಯಾಖ್ಯಾನವನ್ನು ನೋಡಿದರೆ ಅನಂತ ಎಂಬ ಶಬ್ದದ ಅರ್ಥ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಇಲ್ಲಿ ಹೇಳಿರುವಂತಹ ಎಲ್ಲ ವಿಶೇಷಣಗಳು ಕೂಡ ಮಂಗಲ ಶ್ಲೋಕದಲ್ಲೇ ಬಂದಿದ್ದಾವೆ. ಏಕೆಂದರೆ ಆ ಮಂಗಲ ಶ್ಲೋಕದಲ್ಲಿ ಜೀವಾತ್ಮೈಕ್ಯವನ್ನೇ ಹೇಳಿದೆ, ಇಲ್ಲಿ ಹೇಳ್ತಿರೋದು ಜೀವಾತ್ಮೈಕ್ಯವನ್ನೇ. ಆದ್ದರಿಂದ ಮತ್ತೆ ಅದರ ವಿವರಣೆ ಮಾಡೋದಿಲ್ಲ. ಅನಂತ ಅಂದರೆ ಯಾವ ಒಂದು ಪರಿಮಿತಿಗೂ ಸಿಗದೇ ಇರುವಂಥವನು ನಾನು ಅಂತ ಅವನು ಅಂದ್ಕೊಳ್ತಾನೆ. ಅದ್ವಯಂ, ಇದು ತುಂಬ ವಿಶೇಷ. ಅದ್ವೈತ ವೇದಾಂತ ಅಂತ ನಾವು ಕರೀತೇವೆ. ದ್ವೈತ ಅಂದ್ರೇನು? ಎರಡಿರೋದು ದ್ವೈತ. ನಾನು ಬೇರೆ, ಪರಮಾತ್ಮ ಬೇರೆ, ನಾನು ಬೇರೆ, ಈತನು ಬೇರೆ ಅಂತ ಇಷ್ಟು ದಿವಸ ನಾವು ಅಂದ್ಕೊಂಡಿದ್ದೆವು. ಈಗ ಈ ಪರಮಾತ್ಮನ ಅನುಭವ ಯಾವಾಗ ಇವನಿಗೆ ಆಗತ್ತೋ, ನಾನು ಪರಮಾತ್ಮನಾಗಿದ್ದೇನೆ, ನಾನು ಪರಬ್ರಹ್ಮ ಸ್ವರೂಪನಾಗಿದ್ದೇನೆ ಎಂಬ ಅನುಭವ ಯಾವಾಗ ಇವನಿಗೆ ಬರುತ್ತೋ ಆಗ ಇವನು ಎರಡಿಲ್ಲದವನಾಗ್ತಾನೆ. ಎರಡಿಲ್ಲದವನಾಗ್ತಾನೆ ಅಂದ್ರೇನು? ಒಂದೇ ಆಗ್ತಾನೆ ಅಂತ. ಹೇಗೆ ಶುದ್ಧವಾದಂತಹ ಜಲಕ್ಕೆ ಇನ್ನೊಂದು ಶುದ್ಧವಾದ ನೀರನ್ನು ಹಾಕಿದಾಗ ಆ ಎರಡೂ ನೀರು ಬೇರೆ ಬೇರೆಯಾಗದೆ ಒಂದೇ ಆಗತ್ತೋ, ಬೇರೆ ಬೇರೆ ಮಾಡಲಿಕ್ಕೆ ಆಗೋದಿಲ್ಲ ತಾನೇ. ಒಂದು ಲೋಟದಲ್ಲಿ ಶುದ್ಧವಾದ ನೀರಿದೆ, ಇನ್ನೊಂದು ಲೋಟದಲ್ಲಿ ಶುದ್ಧವಾದ ನೀರಿದೆ, ಎರಡೂ ಕೂಡ ಶುದ್ಧವಾದ ನೀರು. ಒಂದು ಲೋಟದ ನೀರನ್ನು ಇನ್ನೊಂದು ಲೋಟಕ್ಕೆ ಹಾಕಿದಾಗ ಎರಡು ಯಾರು ಈ ಲೋಟದ ನೀರು ಆ ಲೋಟದ ನೀರು ಬೇರೆ ಬೇರೆಯಾಗಿ ಹೇಳಲಿಕ್ಕಾಗತ್ತಾ? ಖಂಡಿತವಾಗಿ ಆಗೋದಿಲ್ಲ. ಅದನ್ನೇ ಉಪನಿಷತ್ತು ಹೇಳುತ್ತೆ. ಜೀವಾತ್ಮ ಐಕ್ಯ ಎಂಬುದು ಹೇಗಾಗತ್ತೆ ಅಂದರೆ, ಶುದ್ಧವಾದ ನೀರನ್ನು ಶುದ್ಧವಾದ ನೀರಿಗೆ ಹಾಕಿದಾಗ ಹೇಗೆ ಅಭೇದವೋ ಅದೇ ರೀತಿಯಲ್ಲಿ ಶುದ್ಧವಾದಂತಹ ಆತ್ಮ ಶುದ್ಧವಾದಂತಹ ಆತ್ಮನ ಅನುಭವವನ್ನು ಪಟ್ಟುಕೊಂಡಾಗ ಇವನು ಶುದ್ಧನಾಗ್ತಾನೆ. ಒಂದಾದಂಥದ್ದು ಪರಮಾತ್ಮ ವಸ್ತು, ಎರಡಾಗಿ ಕಾಣ್ತಾ ಇರುವುದು ಅಜ್ಞಾನದಿಂದ. ಎರಡಾಗಿ ಕಾಣುವಂತಹ ಅಜ್ಞಾನ ನಾಶವಾದಾಗ ಅದ್ವಯವಾದಂತಹ ಪರಬ್ರಹ್ಮ ವಸ್ತು ನಾನಾಗಿದ್ದೇನೆ. ಅದ್ವಯಂ ಯಾವುದು? ಬ್ರಹ್ಮ. ಬೃಹತ್ವಾತ್ ಬ್ರಹ್ಮಣತ್ವಾತ್ ಆತ್ಮೈವ ಬ್ರಹ್ಮೇತಿ ಗೀಯತೆ ಅಂತ ಬ್ರಹ್ಮ ಶಬ್ದದ ವ್ಯಾಖ್ಯಾನವನ್ನು ಮಾಡುತ್ತಾರೆ. ಅತ್ಯಂತ ದೊಡ್ಡದಾದಂತಹ, ಎಲ್ಲವನ್ನು ಪರಿವರ್ತಿಸುವಂತಹ, ಎಲ್ಲವನ್ನು ವ್ಯಾಪಿಸುವಂತಹ ಯಾವ ಆತ್ಮವಸ್ತು ಇದೆಯೋ ಅದೇ ಬ್ರಹ್ಮ, ಅದೇ ನಾನು, ಬ್ರಹ್ಮ ಅಸ್ಮಿ, ಅದೇ ಬ್ರಹ್ಮ ನಾನಾಗಿದ್ದೇನೆ ಎಂಬಂತಹ ಇದೆಲ್ಲ ವಿಶೇಷಣ. ಇತಿ ಅಖಂಡ ಆಕಾರ ಕಾರಿತಾ ಚಿತ್ತವೃತ್ತಿ ಉದೇತಿ. ಈ ರೀತಿಯಲ್ಲಿರುವಂತಹ ಅಖಂಡಾಕಾರ, ಅಖಂಡಾಕಾರ ಅಂದರೆ ಒಂದೇ ಆಗಿರುವಂತಹ, ಖಂಡ ಖಂಡ ಅಂದರೆ ಬೇರೆ ಬೇರೆ ಆಗಿರುವಂಥದ್ದು.
ಖಂಡ ಅಂದರೆ ವಿಭಾಗ, 7 ಖಂಡವಿದೆ ಅಂತ ನಾವು ಹೇಳ್ತೇವೆ. ಅಂದರೆ ವಿಭಾಗವಾದ್ದರಿಂದ ಸಮುದ್ರ ಮಧ್ಯದಲ್ಲಿರುತ್ತೆ, ಇದು ಒಂದು ಖಂಡ, ಇದು ಏಷ್ಯಾ ಖಂಡ, ಇದೊಂದು ಖಂಡ ಅಂತ ವಿಭಾಗ ಮಾಡ್ತೇವೆ. ಏಕೆ? ಖಂಡ ಖಂಡವಾದ್ದರಿಂದ. ಅಖಂಡ ಅಂದರೆ ಎಲ್ಲವೂ ಒಂದಾಗಿರುವಂಥದ್ದು. ಅಖಂಡವಾದಂತಹ ಇವನ ಮನಸ್ಸಿಗೆ ಅಖಂಡಾಕಾರವಾದಂತಹ ವಸ್ತು ಯಾವ ಪರಮಾತ್ಮನಿದೆಯೋ ಆ ಪರಮಾತ್ಮನೇ ನಾನು ಎಂಬಂತಹ ಅನುಭವ ಅವನಿಗೆ ಬರುತ್ತೆ. ಅಖಂಡಾಕಾರ ಕಾರಿಕಾ ಚಿತ್ತವೃತ್ತಿ ಉದೇತಿ. ಈಗ ಇಲ್ಲೊಂದು ಪ್ರಶ್ನೆ ಬರುತ್ತೆ, ಚಿತ್ತವೃತ್ತಿ ಅಂದರೆ ಏನು? ಇದು ಹೊಸ ಶಬ್ದ ಅಲ್ವಾ? ನಾವು ಇದನ್ನು ಮೊದಲು ಕೇಳಲಿಲ್ಲ. ಈಗ ಇಲ್ಲಿ ಹೇಳ್ತಾ ಇದ್ದಾರೆ ಅಖಂಡಾಕಾರಕವಾದ ಚಿತ್ತವೃತ್ತಿ ಉಂಟಾಗತ್ತೆ ಅಂತ ಹೇಳ್ತೀರಲ್ವ, ಅದೇನೋ ಒಂದು ವಿಶೇಷವೋ ಅಂದರೆ ಹಾಗಲ್ಲ. ವೇದಾಂತದಲ್ಲಿ ಚಿತ್ತವೃತ್ತಿ ಅಂತ ಯಾವುದನ್ನು ಕರೆಯುತ್ತಾರೆ ಅಂದರೆ, ನಾವು ಯಾವೆಲ್ಲ ಪ್ರತ್ಯಕ್ಷವಾದಂಥ ಅನುಭವವನ್ನು ಪಡೀತೇವೋ ಅದೆಲ್ಲವೂ ಕೂಡ ವೃತ್ತಿಯೇ. ವೃತ್ತಿ ಅಂದರೆ ಜ್ಞಾನ ಉಂಟಾಗುವಂತಹ ಒಂದು ಬಗೆ. ಇದಕ್ಕೆ ಗ್ರಂಥಕಾರರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಗಳನ್ನು ಮಾಡ್ತಾರೆ. ಸುಲಭವಾಗಿ ಹೇಳಬೇಕು ಅಂದರೆ ವೇದಾಂತ ಪರಿಭಾಷೆಯಲ್ಲಿ ಬರುವಂತಹ ಉದಾಹರಣೆ, ನಾವು ಗದ್ದೆಯನ್ನು ಮಾಡ್ತೇವೆ, ಸಸಿಯನ್ನು ಹಾಕ್ತೇವೆ, ಅದಕ್ಕೆ ನೀರು ಬಿಡ್ತೇವೆ. ಆ ನೀರು ಬಿಡುವುದು ಎಲ್ಲಿಂದ? ಕಾಲುವೆಯಿಂದ ನೀರು ಬಿಡ್ತೇವೆ. ಯಾವುದೋ ಒಂದು ಕೆರೆ ಇರುತ್ತೆ, ನೀರಿನ ಮೂಲ ಇರುತ್ತೆ. ಆ ನೀರಿನ ಮೂಲದಿಂದ ಕಾಲುವೆಯ ಮುಖಾಂತರವಾಗಿ ನೀರು ಗದ್ದೆಯನ್ನು ಸೇರಿ ಆ ಗದ್ದೆ ಯಾವ ಆಕಾರವಾಗಿದೆಯೋ ಆ ಆಕಾರವನ್ನೇ ತಾಳತ್ತೆ. ಚೌಕಾಕಾರವಾದಂತಹ ಗದ್ದೆಯಾದರೆ ಆ ನೀರು ಹೋಗಿ ಚೌಕಾಕಾರವನ್ನು ಪಡೆಯುತ್ತೆ. ತ್ರಿಕೋಣಾಕಾರವಾದ ಗದ್ದೆಯಾದರೆ ಆ ನೀರು ತ್ರಿಕೋಣಾಕಾರವಾದ ಗದ್ದೆಯ ಆಕಾರವನ್ನೇ ಪಡೆಯುತ್ತೆ. ಕೆರೆಯಲ್ಲಿರುವ ನೀರು ಕಾಲುವೆಯ ಮುಖಾಂತರವಾಗಿ ಬಂದು ಗದ್ದೆಯ ಆಕಾರವನ್ನು ಪಡೆದುಕೊಳ್ಳುತ್ತೆ. ಉದಾಹರಣೆ ಅರ್ಥ ಆಯಿತು ಅಂದ್ಕೊಳ್ತೇನೆ. ನೀರಿಗೆ ಯಾವ ಆಕಾರ? ಕೆರೆಯ ಆಕಾರ ಯಾವುದು ಅದೇ ಆಕಾರ. ಹಾಗೆ ನಮ್ಮ ಮನಸ್ಸಿನಲ್ಲೂ ಕೂಡ ಅದೇ ರೀತಿ ವೃತ್ತಿ ಉಂಟಾಗತ್ತೆ ಅಂತ ಹೇಳ್ತಾರೆ. ಇದನ್ನೇ ವೃತ್ತಿ. ಹೇಗೆ ನೀರು ಅಲ್ಲಿ ಬಂದು ಆ ಆಕಾರವನ್ನು ಪಡೆಯುತ್ತೋ ಹಾಗೆ ನಮ್ಮ ಮನಸ್ಸು ನಾವು ಯಾವುದನ್ನು ನೋಡ್ತೇವೋ ಅಲ್ಲಿ ಆ ರೀತಿಯ ಆಕಾರವನ್ನು ಪಡೆಯುತ್ತೆ. ಒಳಗಿರುವಂತಹ ಅಂತಃಕರಣ ಕಣ್ಣಿನ ಮೂಲಕ ಹೊರಗೆ ಬಂದು ಹೇಗೆ ಕೆರೆಯ ನೀರು ಕಾಲುವೆಯ ಮೂಲಕ ಹೊರಗೆ ಬರುತ್ತೋ ಹಾಗೆ ಒಳಗಿರುವಂತಹ ಅಂತಃಕರಣ ಕಣ್ಣಿನ ಮೂಲಕ ಹೊರಗೆ ಬಂದು ನಾವು ಯಾವ ವಸ್ತುವನ್ನು ನೋಡ್ತೇವೋ, ಕೊಡಪಾನವನ್ನು ನೋಡ್ತೇವೆ ಅಂದರೆ ಅದು ಕೊಡಪಾನದ ಆಕಾರವನ್ನು ಹೊಂದತ್ತೆ. ಆ ಚಿತ್ತ ವೃತ್ತಿ, ಚಿತ್ತ ಅಂತಃಕರಣ, ಅಂತಃಕರಣ ಆ ಆಕಾರವನ್ನು ಹೊಂದಿ ಪುನಃ ಒಳಗೆ ಬಂದು ಆ ಜ್ಞಾನವನ್ನು ಉಂಟು ಮಾಡುತ್ತೆ.
ಅರ್ಥ ಆಗೋದಿಲ್ಲ ಇದು, ಏಕೆಂದರೆ ಶಾಸ್ತ್ರ ಪ್ರಕ್ರಿಯೆ. ಚಿತ್ತವೃತ್ತಿ ಅಂತ ಇಷ್ಟು ತಿಳ್ಕೊಳ್ಬೇಕು. ನಮಗೆ ಜ್ಞಾನವಾಗಬೇಕಿದ್ರೆ ಒಳಗಿಂದ ಒಂದು ಚೈತನ್ಯ ಶಕ್ತಿ ಕಣ್ಣಿನ ಮೂಲಕ ಹೊರಗೆ ಬಂದು ಯಾವ ವಸ್ತುವನ್ನು ಆವರಿಸುತ್ತೋ ಆ ಜ್ಞಾನ ನನಗಾಗತ್ತೆ, ಇಷ್ಟು ತಿಳ್ಕೊಳ್ಳಿ. ಹಾಗೆ ಈ ಅಹಂಬ್ರಹ್ಮಾಸ್ಮಿ ಎಂಬಂತಹ ಅನುಭವ ಈ ರೀತಿಯಲ್ಲಿ ಉಂಟಾಗತ್ತೆ. ಯಾವಾಗ ಇವನು ತನ್ನನ್ನು ತಾನು ಪರಮಾತ್ಮ ವಸ್ತು ಅಂತ ತಿಳ್ಕೊಳ್ತಾನೋ, ತನ್ನ ಎಲ್ಲ ಅಜ್ಞಾನವನ್ನು ಕಳ್ಕೊಳ್ತಾನೋ, ಆಗ ಇಲ್ಲಿ ಹೇಳಿದಂಥ ಎಲ್ಲ ವಿಶೇಷಣಗಳ ಅನುಭವ ಅವನಿಗಾಗತ್ತೆ. ಆ ಅನುಭವವನ್ನೇ ಅಖಂಡಾಕಾರ ಕಾರಿಕಾ ಚಿತ್ತವೃತ್ತಿ ಅಂತ ಕರೆದಿದ್ದಾರೆ. ಆ ರೀತಿಯಲ್ಲಿ ಇಲ್ಲಿ ಹೇಳಿದಂತಹ ಎಲ್ಲ ವಿಶೇಷಣಗಳು ಇವನ ಮನಸ್ಸಿಗೆ ಬರುತ್ತೆ. ಆ ರೀತಿಯಲ್ಲಿ ಮನಸ್ಸಿಗೆ ಬರುವಂಥದ್ದೇ ಚಿತ್ತವೃತ್ತಿ. ಆ ರೀತಿಯ ಚಿತ್ತವೃತ್ತಿ ಉಂಟಾಗತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಈ ವ್ಯಾಖ್ಯಾನ ಮುಂದೆ ಇದೆ, ಪ್ರಶ್ನೆಗಳು ಬರ್ತಾವೆ, ಅದಕ್ಕೆ ಪರಿಹಾರ ಕೂಡ ಗ್ರಂಥಕಾರರು ಹೇಳ್ತಾರೆ. ಅದನ್ನೆಲ್ಲ ಮುಂದಿನ ತರಗತಿಯಲ್ಲಿ ನೋಡೋಣ ಅಂತ ಹೇಳ್ತಾ ಅಹಂಬ್ರಹ್ಮಾಸ್ಮಿ ಎಂಬಂತಹ ಅನುಭವ ವಾಕ್ಯದ ವ್ಯಾಖ್ಯಾನವನ್ನು ಇಲ್ಲಿ ಉಪಸಂಹಾರ ಮಾಡುವಂಥದ್ದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸ ಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ.